ರೈಲ್ವೆ ರಾಜ್ಯ ಖಾತೆ ಸಚಿವ ವಿ. ಸೋಮಣ್ಣ ಅವರಿಂದು ಮೈಸೂರಿನ ಅಶೋಕಪುರಂ ರೈಲ್ವೆ ಕಾರ್ಯಾಗಾರ ಹಾಗೂ ನಗರದ ರೈಲ್ವೆ ಕಾರ್ಯಾಗಾರಕ್ಕೆ ಭೇಟಿ ನೀಡಿ ವಿವಿಧ ಕಾಮಗಾರಿಗಳನ್ನು ಪರಿಶೀಲಿಸಿದರು. ನಂತರ ಮೈಸೂರು ವಿಭಾಗೀಯ ಹಿರಿಯ ರೈಲ್ವೆ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿದರು. ಈ ವೇಳೆ ಸಂಸದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್, ಶಾಸಕರಾದ ಜಿಟಿ ದೇವೇಗೌಡ, ತನ್ವೀರ್ ಸೇಠ್, ಶ್ರೀವತ್ಸ ಹಾಗೂ ರೈಲ್ವೆ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್, ಅಲ್ಲಿ ಬನ್ನಿ ಸರ್.
ಬಳಿಕ ಸೋಮಣ್ಣ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿ ಆಡಳಿತಕ್ಕೆ ಬಂದ ನಂತರ ಪ್ರತಿಯೊಂದು ರೈಲ್ವೆ ವಿಭಾಗಕ್ಕೂ 7 560 ಕೋಟಿ ರೂಪಾಯಿ ಅನುದಾನವನ್ನು ಪ್ರತಿ ವರ್ಷವೂ ನೀಡುತ್ತಿದೆ.
ಹಾಗಾಗಿ ನಿಮ್ಮನ್ನು ಇವತ್ತು ಇಲ್ಲಿ
ದೇಶದ ರೈಲ್ವೆ ಇಲಾಖೆಯ ಕಾರ್ಯವೈಖರಿಯನ್ನು ವಿದೇಶಗಳು ಮೆಚ್ಚಿಸುವಂತಿರಬೇಕು ಎಂಬುದು ಪ್ರಧಾನಿ ಆಶಯವಾಗಿದೆ ಎಂದು ತಿಳಿಸಿದರು.
ಡಿವಿಷನ್ ಅನ್ನು ಬೆಂಗಳೂರು ಡಿವಿಷನ್ ಯಾವ ರೀತಿ ಸವಲತ್ತು ಆಗ್ತಾ ಇದೆಯೋ ಆ ಎಲ್ಲ ಸವಲತ್ತು ಸಿಗಬೇಕು ಅನ್ನೋದನ್ನು ನಾನು ಮಾಡುವ ಮುಂಚೆ ನಮಗೆ 2009ರಿಂದ 2019ರವರೆಗೆ ಕೇಂದ್ರ ಸರ್ಕಾರ ಕೊಡ್ತಾ ಇದ್ದಿದ್ದು ಕೇವಲ ವರ್ಷಕ್ಕೆ
ಕರ್ನಾಟಕದಲ್ಲಿ 45 ಸಾವಿರ ಕೋಟಿ ರೂಪಾಯಿಗಳ ಯೋಜನೆಯನ್ನು ಅನುಷ್ಠಾನಗೊಳಿಸಲು ಕೇಂದ್ರ ಸರ್ಕಾರ ಮುಂದಾಗಿದೆ. ಈಗಾಗಲೇ ಮೈಸೂರು ವಿಭಾಗದಲ್ಲಿ 333 ಕೋಟಿ ರೂಪಾಯಿ ವೆಚ್ಚದಲ್ಲಿ 15 ರೈಲ್ವೆ ನಿಲ್ದಾಣಗಳನ್ನು ಅಮೃತ ಭಾರತ ಯೋಜನೆಯಡಿ ಮೇಲ್ದರ್ಜೆಗೇರಿಸಲಾಗುತ್ತಿದೆ. ಬಡ ಮಧ್ಯಮ ವರ್ಗದ ಜನರಿಗೆ ಕಡಿಮೆ ದರದಲ್ಲಿ ದೂರ ಪ್ರಯಾಣದ ಅನುಕೂಲ ಕಲ್ಪಿಸುವ ನಿಟ್ಟಿನಲ್ಲಿ ಬೆಂಗಳೂರಿನಿಂದ ತುಮಕೂರಿಗೆ ಹಾಗೂ ಬೆಂಗಳೂರಿನಿಂದ ಚಾಮರಾಜನಗರಕ್ಕೆ ಮೆಮೊ ರೈಲು ಗಾಡಿ ಸಂಚರಿಸಲಿವೆ ಎಂದರು.
ಕರ್ನಾಟಕ ರಾಜ್ಯದಲ್ಲಿ ತೆಗೆದುಕೊಂಡಿದ್ದೀವಿ. ಇವತ್ತು 2047ಕ್ಕೆ ಪ್ರಧಾನಿಗಳು ಒಂದು ವರ್ಷಕ್ಕೆ 174 ಕಿಲೋಮೀಟರ್ ಕರ್ನಾಟಕದಲ್ಲಿ ಲೈನ್ಗಳು, ಹೊಸ ಹೊಸ ಲೈನ್ಗಳು ಆಗ್ತಕ್ಕಂಥದ್ದು ಎಚ್ಚರ ಆಗ್ತಾ ಇದೆ. ಮತ್ತು ಸಾಮಾನ್ಯ ಪ್ರಯಾಣಿಕ ರೈಲ್ವೆಯಲ್ಲಿ ಉತ್ತಮ ದರ್ಜೆ ಸೌಲಭ್ಯ ಸಿಗೋದು ಒಂದು ಕಡೆ ಆದರೆ, ಸುಮಾರು ಅಮೃತ್ ಭಾರತ್ ಯೋಜನೆಯಲ್ಲಿ 61 ನಿಲ್ದಾಣಗಳಲ್ಲಿ 2,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ನಾವು ಆಧುನೀಕರಣವನ್ನು ಮಾಡ್ತಾ ಇದ್ದೀವಿ.